ಇವತ್ತು ನಾವು ನಮ್ಮ ದೇಶದಾದ್ಯಂತ 75ನೇ ಗಣರಾಜ್ಯೋತ್ಸವವನ್ನ ಮುಗಿಸಿ 76ನೇ ಗಣರಾಜ್ಯೋತ್ಸವಕ್ಕೆ ಇವತ್ತು ನಮ್ಮ ಶಾಲೆಯಲ್ಲಿ ಆಚರಿಸ್ತಾ ಇದ್ದೇವೆ. ಹಾಗೆ ನಮ್ಮ ದೇಶದಲ್ಲಿಯೂ ಕೂಡ ಇವತ್ತು ನಾವು ತುಂಬಾ ವಿಜೃಂಭಣೆಯಾಗಿ ಆಚರಿಸ್ತಾ ಇದ್ದೇವೆ. ಈ ಗಣರಾಜ್ಯೋತ್ಸವ ದಿನ ತುಂಬಾ ಮಹತ್ವವಾದ ದಿನ. ಹೇಗೆ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸ್ತೇವೆಯೋ ಹಾಗೆ ಈ ಗಣರಾಜ್ಯೋತ್ಸವವು ಕೂಡ ನಮ್ಮ ದೇಶದಲ್ಲಿ ಪ್ರಮುಖವಾದಂತ ಒಂದು ರಾಷ್ಟ್ರೀಯ ಹಬ್ಬವಾಗಿದೆ. ಈ ರಾಷ್ಟ್ರೀಯ ಹಬ್ಬವನ್ನ ನಾವೆಲ್ಲರೂ ಸಡಗರ ಸಂಭ್ರಮದಿಂದ ಆಚರಿಸಬೇಕಾಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಸರ್ಕಾರದ ಎಲ್ಲ ಸರ್ಕಾರಿ ಕಚೇರಿಗಳು ಕೂಡ ನಿನ್ನೆ ಮತ್ತು ಇವತ್ತು ಅವರು ಇಲಾಖೆಯಲ್ಲಿ ಇದ್ದು ತಮ್ಮ ಕರ್ತವ್ಯವನ್ನ ನಿರ್ವಹಿಸಿ ನಮ್ಮ ದೇಶಕ್ಕೆ ಅಮೂಲ್ಯವಾದ ಒಂದು ಕೊಡುಗೆಯನ್ನ ಸೇವೆಯನ್ನ ಕೂಡ ಸಲ್ಲಿಸ್ತಾ ಇದೆ. ಈ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಎಲ್ಲ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡು ಶಾಲೆ ನಮ್ಮ ದೇಶಕ್ಕೆ ಮೆರುಗನ್ನ ತಂದುಕೊಟ್ಟಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವನ್ನ ಮಹಾತ್ಮ ಗಾಂಧೀಜಿಯವರ ಒಂದು ನೇತೃತ್ವದಲ್ಲಿ ನಾವು ಪಡೆದುಕೊಂಡಿದ್ದೇವೆ. ಇಲ್ಲಿ ನಾವು ಇಬ್ಬರು ಮಹಾನ್ ವ್ಯಕ್ತಿಗಳನ್ನ ನಿಮ್ಮ ಮುಂದೆ ನೀವು ಎಲ್ಲರೂ ಕೂಡ ನೋಡ್ತಾ ಇದ್ದೀರಿ, ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ BR Ambedkar ಅವರು. ಇವರು ನಮ್ಮ ದೇಶಕ್ಕಾಗಿ ಅತ್ಯಮೂಲ್ಯ ಸೇವೆಯನ್ನ ಕೊಟ್ಟಿದಂತ ಮಹಾನ್ ವ್ಯಕ್ತಿಗಳು. ಮಹಾತ್ಮ ಗಾಂಧೀಜಿಯವರು ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ರು. ಹಾಗೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ನಮಗೆ ಪ್ರಜಾಪ್ರಭುತ್ವವನ್ನ ತಂದುಕೊಟ್ರು. ಈ ಒಂದು ಸಮಯವನ್ನ ನಾವು, ಈ ಒಂದು ಸಂದರ್ಭವನ್ನ ನಾವು ನಮ್ಮ ಒಂದು ರಾಷ್ಟ್ರೀಯ ಹಬ್ಬವಾಗಿ ಆಚರಿಸ್ತಾ ಇದ್ದೇವೆ. ಈ ಗಣರಾಜ್ಯೋತ್ಸವವನ್ನ ಪೂರ್ತಿ ಜವಾಬ್ದಾರಿ, ಅದರ ಮಹತ್ವದ ವ್ಯಕ್ತಿ, ಅಂಗೀಕಾರರು ಅಂತ ಹೇಳಿದ್ರೆ ನಾವು ಡಾಕ್ಟರ್ BR Ambedkar ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವರನ್ನ ನಾವು ಮಹಾನ್ ಶಿಲ್ಪಿ ಅಂತ ಹೇಳಿ, ಮಾನವತಾವಾದಿ ಅಂತ ಹೇಳಿ ನಾವು ಕರೆಯಲ್ಪಡ್ತಾ ಇದ್ದೇವೆ. ಡಾಕ್ಟರ್ BR Ambedkar ಅವರು ನಿಮಗೆಲ್ಲ ಗೊತ್ತಿರುವ ಹಾಗೆ ಅವರು ಒಂದು ಬಡ ಕುಟುಂಬದಿಂದ ಬಂದಂತ ವ್ಯಕ್ತಿಗಳು. ಆದ್ರೆ ಅವರು ಇವತ್ತು ನಮ್ಮ ಮುಂದೆ ಅಜರಾಮರವಾಗಿ ನಮ್ಮ ದೇಶದ ಇತಿಹಾಸದ ಪುಟಗಳಲ್ಲಿ ಕಂಗೊಳಿಸ್ತಾ ಇದ್ದಾರೆ. ನಾವು ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಸಂವಿಧಾನ ಲಿಖಿತವಾದಂತಹ ಸಂವಿಧಾನ, ಈ ಸಂವಿಧಾನವನ್ನ ಅವರು ಲಿಖಿತವಾಗಿ ಬರೆದುಕೊಟ್ಟು ನಮ್ಮ ದೇಶಕ್ಕೆ ಒಂದು ಕೊಡುಗೆಯನ್ನ ಕೊಟ್ಟಿದ್ದಾರೆ.
ಇವತ್ತು ನೀವು ನೋಡ್ಬೋದು, ಅವರ ಒಂದು ಗ್ರಂಥಾಲಯದಲ್ಲಿಯೂ ಕೂಡ ಸಂವಿಧಾನ ಎನ್ನುವಂತಹ ಗ್ರಂಥ ಇದೆ. ನೀವು ಎಲ್ಲೇ ಹೋದ್ರೂ ಕೂಡ ಒಂದು ಕಚೇರಿಗಳಲ್ಲಿ ಹಾಗೂ ನೀವು ಸುಪ್ರೀಂ ಕೋರ್ಟ್ ಅಂತ ಹೇಳ್ತೇವಲ್ಲ, ಅಲ್ಲಿ ಹೋಗ್ರಿ, ಎಲ್ಲೇ ನ್ಯಾಯಾಲಯದಲ್ಲಿಯೂ ಕೂಡ ಹೋದ್ರೂ ಕೂಡ ಹೇಗೆ ಭಗವದ್ಗೀತೆ ಇದೆಯೋ ಹಾಗೆ ನಮ್ಮ ಸಂವಿಧಾನ ಎನ್ನುವಂತಹ ಒಂದು ಗ್ರಂಥ ಇದೆ. ಆ ಸಂವಿಧಾನವನ್ನ ಬರೆದುಕೊಂಡಂತ ವ್ಯಕ್ತಿಗಳು ನಮಗೆ ಇವತ್ತು ಯಾವ ರೀತಿ ಬದುಕಬೇಕು, ಸಮಾಜದಲ್ಲಿ, ದೇಶಕ್ಕೆ ನಾವು ಏನನ್ನ ಸಮರ್ಪಣೆ ಮಾಡಬೇಕು ಎನ್ನುವುದನ್ನ ವಿಸ್ತಾರವಾಗಿ ಬರೆದಿದ್ದಾರೆ. ಇದನ್ನ ಬರೀಲಿಕ್ಕೆ ಅಂಬೇಡ್ಕರ್ ಅವರು ಒಂದು ರಚನೆಯನ್ನ ಮಾಡ್ಕೊಳ್ತಾರೆ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಸಂವಿಧಾನದ ಸಭೆಯ ಅಧ್ಯಕ್ಷರಾಗ್ತಾರೆ. ಹಾಗೆ ಡಾಕ್ಟರ್ BR Ambedkar ಅವರು ಕರಡು ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಗೊಂಡು ಸಂವಿಧಾನವನ್ನ ಬರೀತಾರೆ. ಇದು ಬರೀಲಿಕ್ಕೆ 2 ವರ್ಷ 11 ತಿಂಗಳು 18 ದಿನ ಬೇಕಾಗ್ತದೆ. ಅಂದ್ರೆ ಸುದೀರ್ಘವಾಗಿ 3 ವರ್ಷ ಆ ಗ್ರಂಥವನ್ನ ಬರೀಲಿಕ್ಕೆ ಬೇಕಾಗ್ತದೆ. ನಾವು ಇವತ್ತು ಒಂದು ಪುಸ್ತಕವನ್ನ ಒಂದು ವಾರನೋ 15 ದಿನ ಕೂಡಿ ಬರಿತೇವೆ. ಆದ್ರೆ ನಾವು ಬರೆಯುವ ಒಂದು ಪುಸ್ತಕಕ್ಕೂ ಅವರು ಬರೆಯುವಂತಹ ಒಂದು ಗ್ರಂಥಕ್ಕೂ ನೋಡಿ ಎಷ್ಟು ಸಮಯವನ್ನ ತೆಗೆದುಕೊಂಡಿದ್ದಾರೆ ಅಂತ ನೋಡಿ. ಅದರಲ್ಲಿ ಅವರು ಇವತ್ತು ನಾವು ಮಾಡುವಂತ ಮೂಲಭೂತ ಹಕ್ಕು, ಕರ್ತವ್ಯ, ನಾವು ಹೇಗೆ ಮುಂದೆ ಜೀವಿಸುವಂತಹ ಒಂದು ಸಮಾಜದಲ್ಲಿ ಮುಂದೆ ಏನಾಗಬೇಕು ಎನ್ನುವುದನ್ನು ಕೂಡ ಸವಿಸ್ತರವಾಗಿ ಬರೆದು ನಮ್ಮ ದೇಶಕ್ಕೆ ಅಮೂಲ್ಯವಾದಂತಹ ಕೊಡುಗೆಯನ್ನ ಕೊಟ್ಟಿದ್ದಾರೆ. ನಾವು ಅಮೆರಿಕ, ರಷ್ಯಾ, ಚೀನಾ ಇತರ ದೇಶಗಳಲ್ಲಿ ಹೋಗಿದ್ದರೆ ಸಂವಿಧಾನ ಇದೆ, ಆದ್ರೆ ಅದು ಲಿಖಿತವಾಗಿ ಇಲ್ಲ. ಆದ್ರೆ ಭಾರತ ಸಂವಿಧಾನ ಲಿಖಿತವಾಗಿ ಬರೆಯಲ್ಪಟ್ಟಿದೆ. ಅದು ಕೂಡ ಸುವರ್ಣಾಕ್ಷರಗಳಲ್ಲಿ ಬರೆಯುವುದರಿಂದ ನಮ್ಮ ಭಾರತ ಸಂವಿಧಾನವನ್ನ ನಾವು ಮಹಾನ್ ಸಂವಿಧಾನ ಅಂತ ಹೇಳಿ ಹೇಳ್ಬೋದು. ಇಂಥ ಒಂದು ಮಹಾನ್ ವ್ಯಕ್ತಿ ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವ ತಂದುಕೊಟ್ಟದು ನಮ್ಮ ನಿಮ್ಮೆಲ್ಲರಿಗೂ ಕೂಡ ತುಂಬಾ ಸಂತೋಷದ ಸಂಗತಿ. ಹಾಗಾಗಿ ನಾವು ಇವತ್ತು ನಮ್ಮ ಇಡೀ ದೇಶ ತುಂಬಾ ಅವರ ಹೆಸರನ್ನು ಕೊಂಡಾಡಿಕೊಂಡು ನಾವು ನಮ್ಮ ರಾಷ್ಟ್ರೀಯ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಈ ಗಣರಾಜ್ಯೋತ್ಸವವನ್ನು ಅಥವಾ ಆಗಸ್ಟ್ 15ನ್ನು ಬರಲಿಕ್ಕೆ ಮಹಾನ್ ವ್ಯಕ್ತಿಗಳಾದಂತ ಮಹಾತ್ಮ ಗಾಂಧೀಜಿ ಹಾಗೂ ಅಂಬೇಡ್ಕರ್ ಬಹಳ ಪ್ರಯತ್ನವನ್ನ ಪಟ್ಟರು. ಆದ್ರೆ ನಿಮ್ಗೆ ಇಲ್ಲಿ ಹೇಳ್ಬೇಕಂತ ಇದ್ರೆ 1947 ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯವೇನು ಸಿಕ್ತು. ಅದೇ ದಿನ ನಿಮಗೆ ಗೊತ್ತಿರ್ಬೋದು, ಮಹಾನ್ ವ್ಯಕ್ತಿ ಅವರು ಇವತ್ತು ಇಲ್ಲ, ಸಂಗೊಳ್ಳಿ ರಾಯಣ್ಣ ಅಂತ ನೀವು ಹೆಸರು ಕೇಳಿರ್ಬೋದು. ಅವರು ಅದೇ ದಿನ ಜನಿಸಿದ್ರು.
ಆದ್ರೆ ಮತ್ತೊಂದು ವಿಶೇಷತೆ ಏನಂತ ಹೇಳಿದ್ರೆ, ಇವತ್ತು ಜನವರಿ 26, 1950, ಈಗ ಗೊತ್ತಲ್ಲ, 1950 ಜನವರಿ 26ರಂದು ಅದೇ ಸಂಗೊಳ್ಳಿ ರಾಯಣ್ಣನು ಮರಣವನ್ನ ಹೊಂದ್ತಾನೆ. ನೋಡಿ, ಅಂತ ವ್ಯಕ್ತಿ ನಮ್ಗೆ ಸ್ವಾತಂತ್ರ್ಯ ಬಂದಿನನೇ ಜನಿಸ್ತಾರೆ. ಹಾಗೆ ಪ್ರಜಾಪ್ರಭುತ್ವ ಸಿಕ್ಕಿದಂತಹ ದಿನವೇ ವೀರಮರಣವನ್ನ ನಮ್ಮ ದೇಶಕ್ಕಾಗಿ ಮುಡಿಪಾಗಿಡ್ತಂತ. ಅಂದ್ರೆ ನೋಡಿ, ನಮ್ಮ ಈ ಎರಡು ರಾಷ್ಟ್ರೀಯ ಹಬ್ಬದಲ್ಲಿ ಎಂತ ತ್ಯಾಗ ಬಲಿದಾನಗಳು ನಡೆದು ನಮ್ಮ ದೇಶದ ಒಂದು ಏಕತೆಯನ್ನ, ಪ್ರಜಾಪ್ರಭುತ್ವದ ಮಹತ್ವವನ್ನ ನಮ್ಮ ಜನತೆಗೆ ಅನೇಕ ಮಹಾವೀರರು ತಿಳಿಸಿಕೊಟ್ಟಿದ್ದಾರೆ. ಅವರೆಲ್ಲರ ಸ್ಮರಣಾರ್ಥವಾಗಿ ನಾವಿವತ್ತು ಈ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಸಂವಿಧಾನವನ್ನು ಬರೆದಂತ ಒಂದು ಪ್ರಸ್ತಾವನೆಯನ್ನ ನಾವು ದಿನಾ ಪ್ರಾರ್ಥನಾ ವೇಳೆಯಲ್ಲಿ ಅದನ್ನ ಓದ್ತಾ ಇದ್ದೇವೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಎಲ್ಲ ಮಕ್ಕಳು ಸಂವಿಧಾನ ಪೀಠಿಕೆಯನ್ನ ಓದ್ತಾ ಇದ್ದಾರೆ. ಬರೇ ನಮ್ಮ ಶಾಲೆ ಅಲ್ಲ, ದೇಶದ ಎಲ್ಲ ಶಾಲೆಗಳಲ್ಲೂ ಈ ಸಂವಿಧಾನ ಓದಲ್ಪಡುತ್ತದೆ. ಹಾಗೆ ಸರ್ಕಾರಿ ಕಚೇರಿಗಳಲ್ಲಿಯೂ ಕೂಡ ಸಂವಿಧಾನ ಪೀಠಿಕೆಯನ್ನ ಬರೆಯಲಾಗಿದೆ. ಹಾಗೂ ಅವರು ಕೂಡ ಈ ಸಂವಿಧಾನ ಪೀಠಿಕೆಯನ್ನ ಪ್ರತಿದಿನ ಅದನ್ನ ಓದ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಆ ಪ್ರಾರ್ಥನಾ ವೇಳೆಯಿಂದ ಶುರುವಾದಂತ ಸಂವಿಧಾನ ಪೀಠಿಕೆ ನಮ್ಮ ದಿನನಿತ್ಯದ ಎಲ್ಲ ಕಾರ್ಯಚಟುವಟಿಕೆಗಳನ್ನ ಸುಗಮವಾಗಿ ನಡೆಸ್ಕೊಳ್ಬೇಕು ನಮ್ಮ ಸರ್ಕಾರದ ಒಂದು ಉದ್ದೇಶವಾಗಿದೆ. ಆ ಪ್ರಯತ್ನವಾಗಿ ನಾವೆಲ್ಲರೂ ಕೂಡ ಇವತ್ತು ನಮ್ಮ ಪ್ರಜಾಪ್ರಭುತ್ವ ಬಂದಂತಹ ದಿನವನ್ನ ತುಂಬ ಸಂತೋಷದಿಂದ ಆಚರಿಸ್ತಾ ಇದ್ದೇವೆ. ಹಾಗೆ ನೀವು ಕೂಡ ಆಚರಿಸಿ, ಹಾಗೆ ಇಲ್ಲಿ ಬಂದಂತಹ ಎಲ್ಲ ವ್ಯಕ್ತಿಗಳು ಸಂತೋಷದಿಂದ ಈ ದಿನವನ್ನ ಆಚರಿಸೋಣ ಅಂತ ಹೇಳಿ ನನ್ನ ಈ ಒಂದೆರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್.